Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಡೆಲಿವರಿ ಹತ್ತಿರ ಇದ್ದಿದ್ದಂಗೆ ಈ ರೀತಿ ಎಲ್ಲ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ನನಗೆ ತುಂಬ ಜನ ಕೇಳ್ತಾರೆ ಕ್ವೆಶನ್ ಏನು ಅಂತಂದರೆ, ಡೆಲಿವರಿ ಇನ್ನೇನು 15 ದಿವಸ ಇದೆ, ಇಲ್ಲ ಒಂದು ವಾರ ಇದೆ, ನಾರ್ಮಲ್ ಡೆಲಿವರಿಗೆ ಯಾವ ರೀತಿ ಪೇಯ್ನ್ ಬರಬಹುದು, ಮತ್ತು ಸಿ ಸೆಕ್ಷನ್ ಟೈಮಲ್ಲಿ ಯಾವ ರೀತಿ ನಮಗೆ ಆಗ್ಬೋದು, ಈ ರೀತಿ ಎಲ್ಲನೂ ಕ್ವೆಶನ್ಸ್ ಕೇಳ್ತೀರಾ. ಸೊ ಮೇಯ್ನಾಗಿ ಇಲ್ಲಿ ಬಂದು ನಾರ್ಮಲ್ ಡೆಲಿವರಿ ಸಿ ಸೆಕ್ಷನ್ ಅಂತ ಅಲ್ಲ, ಸಿ ಸೆಕ್ಷನ್ ಬಂದು ನಿಮಗೆ ಡಾಕ್ಟರ್ ಗುರುತು ಮಾಡಿದ್ರೂ ಕೂಡ ನಾರ್ಮಲ್ ಡೆಲಿವರಿ ಪೇಯ್ನ್ ಬಂದು ಬಂದೇ ಬರುತ್ತೆ. ಅದೇಗೆ ನಾರ್ಮಲ್ ಡೆಲಿವರಿ ಆಗಲ್ಲ ತಾನೇ, ಸಿ ಸೆಕ್ಷನ್ ಹೇಗೆ ಹೇಗೂ ಸಿ ಸೆಕ್ಷನ್ಗೆ ಗುರುತು ಮಾಡಿದ್ದಾರೆ, ನಾರ್ಮಲ್ ಡೆಲಿವರಿ ಪೇಯ್ನ್ ಯಾಕೆ ಬರಬೇಕು, ಈ ಥರ ಕ್ವೆಶನ್ಸು ಇದೆ. ನನಗೆ ಫಸ್ಟ್ ಡೆಲಿವರಿಗೆ ಸಿ ಸೆಕ್ಷನ್ನೇ ರೆಫರ್ ಮಾಡಿದ್ದು, ಯಾಕಂದರೆ ಬ್ರೀಚ್ ಪ್ರೆಸೆಂಟೇಷನ್, ಬೇಬಿ ಬಂದು ಬ್ರೀಚ್ ಅಂದರೆ ತಲೆ ಮೇಲೇನು ಕಾಲು ಕೆಳಗಡೆನೂ ಬೇಬಿ ಇದ್ದಿದ್ದ ಪೊಸಿಷನ್. ಇದು ನಾರ್ಮಲ್ ಡೆಲಿವರಿಗೆ ಇರಬೇಕಾಗಿರುವಂಥ ಪೊಸಿಷನೇ ಅಲ್ಲ, ಇದು ಫುಲ್ ಆಪೋಸಿಟ್ಟು. ಸೊ ಕಾಲಿಂದ ಡೆಲಿವರಿ ಆಗೋದು ರಿಸ್ಕು. ಸೊ ತಲೆಯಿಂದನೇ ಯಾವತ್ತಿದ್ರೂ ಡೆಲಿವರಿ ಆಗಬೇಕು ಅನ್ನೋದು ಸೇಫೆಸ್ಟು, ಬೇಬಿಗೂ ಅಷ್ಟೇ, ತಾಯಿಗೂ ಅಷ್ಟೇ. ಸೊ ನನಗೆ ಇದು ಫುಲ್ ಆಪೋಸಿಟ್ ಇದ್ದಿದ್ರಿಂದನೇ ಸಿ ಸೆಕ್ಷನ್ ಅನ್ನೋದನ್ನು ಚೂಸ್ ಮಾಡಿದ್ರು. ಆದರೆ ನನಗೆ ಹೇಗೆ ನೋವು ಬಂತು? ಯಾಕಂದರೆ ದಿನಗಳು ತುಂಬಿದ ಮೇಲೆ ನೋವು ಅನ್ನೋದು ಬಂದೇ ಬರುತ್ತೆ. ಹೆರಿಗೆ ನೋವಿಗೆ ಮಗುವಿನ ಪೊಸಿಷನ್ ಮೀನಾಗಲ್ಲ, ದಿನ ತುಂಬಿದ್ಯಾ ಅನ್ನೋದು ಮಾತ್ರನೇ ಮೀನಾಗೋದು. ಈಗ ಎರಡನೇ ಪ್ರೆಗ್ನೆನ್ಸಿಗೆ 15 ದಿವಸ ಟೈಮ್ ಇತ್ತು ನನಗೆ. ಅಂದರೆ ನನ್ನ LMP last menstrual period ಏನಿದೆ ಆ ಡೇಟ್ಗೂ ಡಾಕ್ಟರ್ಸ್ ಕೊಟ್ಟಂತಹ ಒಂದು ಡೆಲಿವರಿ ಡೇಟ್ಗೂ ನೋಡಿದಾಗ ಒಂದು ಸಪೋಸ್ 10ರಿಂದ 15 ದಿವಸ ಬಂದು ನನಗೆ ಇದಿತ್ತು, ಡಿಫ್ರೆನ್ಸ್ ಇತ್ತು. ಮಿನಿಮಮ್ 15 ದಿವಸ ಅಂತಲೇ ಅಂದ್ಕೊಳ್ಳಿ. ಫಸ್ಟ್ ಪ್ರೆಗ್ನೆನ್ಸಿಗೆ ಆ ರೀತಿ ಅಲ್ಲ, ಕರೆಕ್ಟಾಗಿ ನನಗೆ ಡೇಟ್ ಬಂದು ಕಂಪ್ಲೀಟಾಗಿ 9 ಬಂದು ಕಂಪ್ಲೀಟ್ ಆಯಿತು ನನ್ನ ದೊಡ್ಡ ಮಗ ಹುಟ್ಟೋ ಅಷ್ಟೊತ್ತಿಗೆ. ಚಿಕ್ಕ ಮಗ 15 ದಿವ್ಸಕ್ಕೆ ಮುಂಚೆನೇ ಹುಟ್ಟಿದ. ಇಲ್ಲಿ ಬಂದು ಏನಾಗುತ್ತೆ ಅಂದರೆ ಮಗುವಿನ ಬೆಳವಣಿಗೆ ಮೀನಾಗುತ್ತೆ, ಮತ್ತು ಮಗುವಿನ ಒಂದು ಏನಂತಂದರೆ ಪೂರ್ಣ ಬೆಳವಣಿಗೆ ಆದಮೇಲೆ ಗರ್ಭಕೋಶದಲ್ಲಿ ಇನ್ನು ಬೇರೆ ಕೆಲಸ ಇರಲ್ಲ. ಮಗು ಗ್ರೋತ್ ಆಗೋದಕ್ಕೋ ಇಲ್ಲ ಅಂತಂದರೆ ಮಗುಗೆ ಏನಾದರೂ ಡೆವಲಪ್ಮೆಂಟ್ ಆಗೋದಕ್ಕೋ ಅಲ್ಲಿ ಏನಂತಂದರೆ ಸಮಯ ಇಲ್ಲ, ಅಲ್ಲಿ ಕರೆಕ್ಟಾಗೆಲ್ಲ ನಡೆದಿದೆ. ಸೊ ಹಾಗಾಗಿ ನಮಗೆ ಪೇಯ್ನ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ದಿನ ತುಂಬಿದ ಮೇಲೆ ಮುಗೀತು, ಸೊ ಬಂದೇ ಬರುತ್ತೆ ನೋವು. ಸೊ ಸಿ ಸೆಕ್ಷನ್ ಆಗೋರಿಗೆಲ್ಲನೂ ನೋವು ಬರೋದೇ ಇಲ್ಲ, ಹೆರಿಗೆ ನೋವು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಖಂಡಿತವಾಗ್ಲೂ ಕಡ್ಡಾಯವಾಗ್ಲೂ ಬರುತ್ತೆ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಿಡಿ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಗೂ ನಾನು ಪೇಯ್ನ್ ಅನುಭವಿಸಿದ್ದೀನಿ, ಸೆಕೆಂಡ್ ಪ್ರೆಗ್ನೆನ್ಸಿಗೂ ಪೇಯ್ನ್ ಅನುಭವಿಸಿದ್ದೀನಿ, ಎರಡಕ್ಕೂ ನಾರ್ಮಲ್ ಡೆಲಿವರಿ ಪೇಯ್ನ್ ಹೇಗಿರುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಬಟ್ ಎಕ್ಸ್ಟ್ರೀಮ್ ಲೆವೆಲ್ ಗೊತ್ತಿಲ್ಲ, ಯಾಕಂದರೆ ಎಕ್ಸ್ಟ್ರೀಮ್ ಲೆವೆಲ್ಗೆ ನಾನು ಹೋಗಲಿಲ್ಲ. ನನಗೆ ಏನಂತಂದರೆ ಪೇಯ್ನ್ ಬಂದಾಗ ನಮ್ಮಮ್ಮ ಹೇಳಿದ್ರು, ಈ ಥರನೇ ಇದೆಯಾ ನಿನಗೆ ಅಂತ. ನನಗೆ ಅದೇ ಥರನೇ ಇತ್ತು. ಒಂದು 50% ಪೇಯ್ನನ್ನು ಬಂದು ನಾನು ಅನುಭವಿಸಿದ್ದೀನಿ. ಸೊ ಡೆಲಿವರಿ ಟೈಮಲ್ಲಿ ಪೀಕ್ ಲೆವೆಲಲ್ಲಿ ಇರುತ್ತೆ ನೋವು. ಡಾಕ್ಟರ್ಸ್ ಕೂಡ ಅಷ್ಟೇ, ನೋವು ಜಾಸ್ತಿ ಆಗಿ ಮಗು ಬೇಗ ಆಗೋ ಥರನೂ ಸ್ಟಿಮ್ಯುಲೇಟ್ ಮಾಡಿಸ್ತಾರೆ ಒಳಗಡೆ ಲೇಬರ್ ವಾರ್ಡಲ್ಲಿ. ಬಟ್ ನನಗೆ ಇನ್ನೊಂದು ಹಾಫ್ ಪೇಯ್ನ್ ಇನ್ನೊಂದು ಎಕ್ಸ್ಟ್ರಾ ಬಂದಿದ್ದರೆ ಮೇ ಬಿ ನಾರ್ಮಲ್ ಡೆಲಿವರಿಗೆ ಕಂಪ್ಲೀಟಾಗಿ ನನಗೆ ಆಗ್ತಿತ್ತು. ಸೊ ನನಗದು ಆಗಲಿಲ್ಲ. ಸೊ ನಾರ್ಮಲ್ ಡೆಲಿವರಿ ಪೇಯ್ನ್ ಹೇಗಿರುತ್ತೆ ಮೇಯ್ನಾಗಿ ಅಂತಂದರೆ, ನಿಮಗೆ ವಜೈನಲ್ ಪೇಯ್ನ್ ಫಸ್ಟಾಗಿ ವಜೈನಲ್ ಪೇಯ್ನ್ ಆ್ಯಂಡ್ ಮತ್ತು ಸೊಂಟ ನೋವು ಜಾಸ್ತಿ ಇರುತ್ತೆ, ಬಿಟ್ಟು ಬಿಟ್ಟು ಬರುತ್ತೆ, ಒಂದೇ ಸಮನೆ ಇರೋದಿಲ್ಲ, ಬಿಟ್ಟು ಬಿಟ್ಟು ಬರುತ್ತೆ. ಸೊಂಟ ನೋವು, ವಿಪರೀತ ಸೊಂಟ ನೋವು, ಮೂಳೆನ ಯಾರೋ ಹಾಕಿ ಹಿಂಡದಂಗೆ ನೋವಾಗುತ್ತೆ. ಮೇ ಬಿ ನಿಮಗೆ ಇದರ ಅನುಭವ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಏನಾಗಿತ್ತು ಅಂತ. ಮತ್ತು ಅಬ್ಡಾಮಿನಲ್ ಪೇಯ್ನ್, ನಿಮಗೆ ಒಕ್ಲಿನ ಕೆಳಭಾಗ ಜಾಸ್ತಿ ನೋವಿರುತ್ತೆ, ತೊಡೆಗಳು ಅದರ್ತಾ ಇರುತ್ತೆ, ಉಷ್ಣ ಆದಂಗೆ ಫೀಲ್ ಆಗ್ತಾ ಇರುತ್ತೆ, ಪೆಲ್ವಿಕ್ ಬೋನ್ ಏರಿಯಾ, ಮತ್ತು ಟಾಯ್ಲೆಟ್ಗೆ ಹೋಗಬೇಕು ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಸೊ ಇದು ಫಸ್ಟಲ್ಲಿ ಬರುವಂತಹ ಪೇಯ್ನ್. ಇದು ನಾನು ಹೇಳ್ತಾ ಇರೋದು ಜಸ್ಟ್ ಸ್ಮಾಲ್ ಬಿಗಿನಿಂಗ್ ಇದು. ಈ ನೋವು ಸ್ವಲ್ಪ ಸ್ವಲ್ಪ ಬಂದು ಬಂದು ಬಿಟ್ಟು ಹೋಗುತ್ತೆ, ಬಂದು ಬಂದು ಬಿಟ್ಟು ಹೋಗುತ್ತೆ. ಕೆಲವು ಟೈಮಲ್ಲಿ ಇದು ಫಾಲ್ಸ್ ಪೇಯ್ನ್ ಅಂತಾರೆ 9th ಮಂತಲ್ಲಿ. ದಿನ ತುಂಬ್ತಿದ್ದಂಗೆ EDD date ಇನ್ನೇನೊಂದು ವಾರ ಇದೆ ಇಲ್ಲ 15 ದಿವಸ ಇದೆ ಅಂದರೂ ಹುಷಾರಾಗ್ಬಿಡಿ. 8th ಮಂತಲ್ಲಿ ಬಂದ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು, 9th ಮಂತಲ್ಲಿ ಬಂದ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು, ಡೆಲಿವರಿ ಇನ್ನೇನೊಂದು ವಾರ ಇದೆ ಅನ್ನೋವಾಗ್ಲೂ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಫಾಲ್ಸ್ ಪೇಯ್ನ್ ಅಂದ್ಬಿಟ್ಟು ಮನೇಲಿರೋ ಹಾಗಿಲ್ಲ, ಅದು ಈ ಕಾಲದಲ್ಲಿ ಆ ಥರ ಇರೋ ಹಾಗಿಲ್ಲ. ತುಂಬ ತಿಳುವಳಿಕೆ ಇರೋರು ಎಲ್ಲರ ಮನೇಲೂ ಇರಲ್ಲ, ಫಸ್ಟ್ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ನೆತ್ತಿ ತುಂಬ ಬಂದು, ಈ ನೆತ್ತಿ ತುಂಬ ಬಿಸಿ ಆಗುತ್ತೆ ನಿಮಗೆ, ಹೊಕ್ಕಳು ಫ್ಲ್ಯಾಟ್ ಆಗಕ್ಕೆ ಶುರು ಆಗುತ್ತೆ. ಅಂದರೆ ನಿಂತ್ಕೊಂಡಾಗ ಫ್ಲ್ಯಾಟ್ ಅಲ್ಲ, ನೀವು ಮಲ್ಕೊಂಡಾಗ ಉಬ್ಬಿರುವಂಥ ಹೊಟ್ಟೆ. ಡೆಲಿವರಿ ಪೇಯ್ನ್ ಬರೋವಾಗ ಸ್ವಲ್ಪ ಫ್ಲ್ಯಾಟ್ ಅನಿಸುತ್ತೆ ನಿಮಗೆ, ಹೊಟ್ಟೆ ಉಬ್ದಂಗಿರಲ್ಲ, ಒಕ್ಲಿನ ಭಾಗ ಮಾತ್ರ. ಇದಕ್ಕೆ ಕಾರಣ ಇದೆ, ಮಗು ಜಗ್ಗಿದೆ, ಡೌನ್ ಆಗಿದೆ ಅಂತ ಅರ್ಥ. ಇದು ನಮ್ಮಮ್ಮ ನನಗೆ ಹೇಳಿದ್ದು. ಮತ್ತು ಬಂದು ಬಿಸಿ ಫೀಲು, ನಿಮ್ಮ ವಜೈನಾ ಪಾರ್ಟ್ ಹತ್ರ ಬಿಸಿ ಫೀಲ್ ಇರುತ್ತೆ. ಮತ್ತು ಹಣೆ ಕೂಡ ತುಂಬ ನಿಮಗೆ ಈ ಒಂದು ನೆತ್ತಿ ಕೂಡ ತುಂಬ ಬಿಸಿ ಆಗಿರುತ್ತೆ. ಸೊ ಇದನ್ನು ನೀವು ಫೀಲ್ ಮಾಡ್ತೀರಾ. ನೆಕ್ಸ್ಟು ಈ ನೋವು ಬಂದು ಒಂದು 2 ನಿಮಿಷ 3 ನಿಮಿಷ 3 ನಿಮಿಷ ಕಂಟಿನ್ಯೂಸ್ ಆಗಿರುತ್ತೆ. ಒಂದು 3 ಮಿನಿಟ್ಸ್ ಗ್ಯಾಪ್ ಕೊಡುತ್ತೆ, ಮತ್ತೆ ಇದೇ ರಿಪೀಟ್ ಆಗುತ್ತೆ. ಇದೇ ಥರ ಬಂದು ನಿಮಗೆ ರಿಪೀಟ್ ರಿಪೀಟಾಗಿ ಒಂದೊಂದು 5 ನಿಮಿಷಕ್ಕೊಂದ್ಸಲಿ ಬರ್ತಾನೆ ಇದೆ ಅಂದರೆ ಹುಷಾರಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೇಲಿರೋಕ್ಕೆ ಹೋಗಬೇಡಿ. ಒಂದು ನನಗೆ ಗೊತ್ತಿರೋ ಪ್ರಕಾರ ನೋವು ಬಂದು ಒಂದು 4-5 ಅವರ್ಗೆ ವಾಟರ್ ಬ್ರೇಕ್ ಆಗುತ್ತೆ. ಇದು ಬಂದು ಹುಷಾರಾಗಿರಬೇಕು. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ವಾಟರ್ ಬ್ರೇಕ್ ಆಗಿಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿಲಿ ಆಗಿತ್ತು. ನೈಟ್ 10:30 ಹಂಗೆ ನೋವು ಸ್ಟಾರ್ಟ್ ಆಗಿ ಅರ್ಲಿ ಮಾರ್ನಿಂಗ್ ಒಂದು 5, 5:30ಗೆ ನನಗೆ ವಾಟರ್ ಬ್ರೇಕ್ ಆಯಿತು. ಸೊ ಇದು ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ನನಗೆ ಒಂದು 7 ಅವರ್ಸ್ ಆಗಿತ್ತು.
6 ಅವರ್ಸ್ 7 ಅವರ್ಸ್ ಆಗಿತ್ತು ಪೇಯ್ನ್ ಸ್ಟಾರ್ಟ್ ಆದಮೇಲೆ. ಕೆಲವ್ರಿಗೆ ಬೇಗನೆ ವಾಟರ್ ಬ್ರೇಕ್ ಆಗುತ್ತೆ. ಸೊ ಹಾಗಾಗಿ ಹುಷಾರಾಗಿ ನೋಡ್ಕೋಬೇಕಿದು. ವಾಟರ್ ಬ್ರೇಕ್ ಆಗೋದು ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನಮಗೆ ಯೂರಿನ್ ಮಾಡುವಂತಹ ಪ್ಲೇಸು ಮತ್ತು birth place, baby birth place ಅಂದರೆ ವಜೈನದಲ್ಲಿ ನಮಗೆ ಪೀರಿಯಡ್ಸ್ ಆಗುತ್ತೆ ಗೊತ್ತಾ, ಆ ಒಂದು ಪ್ಲೇಸು, ಇದೆರಡೂ ಸೆಪ್ರೇಟ್ ಸೆಪ್ರೇಟಾಗಿರುತ್ತೆ. ಫಸ್ಟು ಡಿಫ್ರೆಂಟ್ ತಿಳ್ಕೊಳ್ಳಿ, ಕೆಲವ್ರಿಗೆ ಇದು ಗೊತ್ತೇ ಆಗಲ್ಲ. ಸೊ ಯೂರಿನ್ ಮಾಡುವಂಥ ಜಾಗದಲ್ಲಿ ನಾರ್ಮಲ್ ಯೂರಿನೇ ಬರೋದು, ಇಲ್ಲಿ ಯಾವುದೇ ರೀತಿ ವಾಟರ್ ಬ್ರೇಕ್ ಆಗಲ್ಲ. ನಮ್ಗೆ ವಾಟರ್ ಬ್ರೇಕ್ ಆಗೋದು ಬಂದು ಬರ್ತ್ ಪ್ಲೇಸ್, ನಮಗೆ ಪೀರಿಯಡ್ಸ್ ಎಲ್ಲ ಆಗುತ್ತೋ ಆ ಒಂದು ಪ್ಲೇಸಲ್ಲೇ ವಾಟರ್ ಬ್ರೇಕು ಆಗೋದು, ಬೇಬಿನೂ ಹೊರಗಡೆ ಬರೋದು. ಸೊ ಅಲ್ಲಿ ಬಂದು ನಿಮಗೆ ನೀರು ಥರ ಲೀಕ್ ಆಗುತ್ತೆ. ನಾನು ಹೇಳೋದು ಯೋಚನೆ ಮಾಡ್ಕೊಳ್ಳಿ, ಕೆಲವು ಟೈಮಲ್ಲಿ ನೋವಲ್ಲಿ ನೋವು ಗೊತ್ತಾಗಲ್ಲ. ಅಂಡರ್ವೇರ್ಸ್ ಯೂಸ್ ಮಾಡಿ, ಇದರಿಂದ ನಿಮಗೆ ಯಾವ ಥರ ಕಲರ್ ಬಂದಿದೆ, ಆದಷ್ಟು ಆ ಟೈಮಲ್ಲಿ ಒಂದು ಸ್ವಲ್ಪ ವೈಟ್ ಕಲರು, ಕ್ರೀಮ್ ಕಲರ್ ಇರುವಂತಹ ಅಂಡರ್ವೇರ್ಸ್ನ ನೀವು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಕೆಲವು ಟೈಮಲ್ಲಿ ಬ್ಲಡ್ ಬ್ಲೀಡಿಂಗ್ ಆಗುತ್ತೆ. ನಾವೇನಾದರೂ ಒಂದು ವೇಳೆ ಡಾರ್ಕ್ ಕಲರ್ಸ್ ಇನ್ನೋವೇರ್ಸ್ ಯೂಸ್ ಮಾಡಿದ್ರೆ ನಮಗಲ್ಲಿ ಬ್ಲಡ್ ಬಂತಾ ಇಲ್ಲ ಅಂತ ಕೂಡ ಆ ನೋವಲ್ಲಿ ಗೊತ್ತಾಗಲ್ಲ, ಆ ಅರ್ಜೆನ್ಸಿಯಲ್ಲಿ ಗೊತ್ತಾಗಲ್ಲ. ಸೊ ಆದಷ್ಟು ವಾಟರ್ ಬ್ರೇಕ್ ಆಗುವಾಗ ಸ್ವಲ್ಪ ಎಲ್ಲ ಆಗಲ್ಲ, ಜಾಸ್ತಿನೇ ಆಗುತ್ತೆ. ಇದು ಸ್ಮೆಲ್ ಬಂದು ಲೈಟಾಗಿ ಈ ಎಗ್ಗೆಲ್ಲನೂ ನಾವು ತಿಂದ್ಬಿಟ್ಟು ವಾಶ್ ಮಾಡಿದ್ಮೇಲೆ ಪಾತ್ರೆಯಲ್ಲಿ ಲೈಟಾಗಿ ಸ್ಮೆಲ್ ಬರುತ್ತಲ್ಲ, ಅದರಲ್ಲಿ ಲೈಟಾಗಿರುತ್ತೆ. ಇದೊಂದು ಎಗ್ದೊಂದು 10% ಸ್ಮೆಲ್ ಅಂದರೆ ಇದು ನಮಗೆ ಒಂದು 5% ಅಷ್ಟು ಬಂದು ಒಂದು ಸ್ವಲ್ಪ ಕೌಚ್ನಾತ ಹೊಡಿತಾ ಇರುತ್ತೆ. ಸೊ ಇದು ಮನಸ್ಸಲ್ಲಿರಲಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಕೆಲವ್ರಿಗೆ ಯೂರಿನ್ ಮತ್ತು ಈ ವಾಟರ್ ಬ್ರೇಕ್ ಎರಡಕ್ಕೂ ವ್ಯತ್ಯಾಸನೇ ಗೊತ್ತಿಲ್ಲ. ಸೊ ಎರಡೂ ಒಂದೇ ಅನ್ಕೋತೀರ, ಸೊ ತಪ್ಪದು. ನೋವಿಗೆ ಯೂರಿನ್ ಬರೋದು ಓಕೆ, ಬಟ್ ಇದು ವಾಟರ್ ಬ್ರೇಕ್ ಆಗೋದು ಬೇಬಿ ಇನ್ನೇನು ಅರಿವಲ್ ಬರ್ತಾ ಇದೆ, ಮಗು ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋದಕ್ಕೆ ಸೂಚನೆ. ಸೊ ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಆಗಿತ್ತು. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಆ ಥರ ಏನೂ ವಾಟರ್ ಬ್ರೇಕ್ ಆಗಿಲ್ಲ, ಜಸ್ಟ್ ಪೇಯ್ನ್ ಬಂದಿತ್ತಷ್ಟೇ ನನಗೆ. ಯಾಕಂದರೆ ಜಾಗ ಏನೂ ಆಗಿರಲಿಲ್ಲ ಮಗು. ಸೊ ಮಗುವಿನ ಹೆಡ್ ಬಂದು ಮೇಲೆ ಇದ್ದಿದ್ದರಿಂದ ನನಗೆ ವಾಟರ್ ಬ್ರೇಕ್ ಅನ್ನೋದು ನಡೀಲಿಲ್ಲ. ಸೆಕೆಂಡ್ ಪ್ರೆಗ್ನೆನ್ಸಿಲಿ ಬೇಬಿ ಬಂದು ನನಗೆ ಸೆಫಾಲಿಕ್ ಪ್ರೆಸೆಂಟೇಷನ್ ಇದ್ದಿದ್ದು, ನಾರ್ಮಲ್ ಡೆಲಿವರಿಗೆ ಚಾನ್ಸ್ ಇತ್ತು. ಸೊ 2.5 ಇಂಚ್ ಜಾಗ ಆಗಿದೆ ಅಂತ ಕೂಡ ಡಾಕ್ಟರ್ ಹೇಳಿದರು. ಸೊ ಇದರಿಂದನೇ ನನಗೆ ವಾಟರ್ ಬ್ರೇಕೇ ಆಗಿರೋದು. ಸೊ ನನಗೆ ವಾಟರ್ ಬ್ರೇಕ್ ಯಾವ ರೀತಿ ಕಲರ್ಡ್ ಆಗಿತ್ತು ಅಂದರೆ, ಪಿಂಕಿಶ್ ವಾಟ್ರಲ್ಲಿ ವಾಟರ್ ಥರ ಇತ್ತು. ಇದು ಜಾಸ್ತಿ ನೀರು ಥರನೂ ಬರುತ್ತೆ, ಪಿಂಕಿಶಲ್ಲೂ ಬರುತ್ತೆ, ಕೆಲವು ಟೈಮಲ್ಲಿ ರಕ್ತ ಮಿಕ್ಸ್ ಆಗಿನೂ ಬರುತ್ತೆ. ಹೇಳೋಕೆ ಬರಲ್ಲ ಯಾವ ಕಲರ್ ಬರುತ್ತೆ ಅಂತ. ಸೊ ಹಾಗಾಗಿ ಆದಷ್ಟು ಟ್ರಾನ್ಸ್ಪರೆಂಟಾಗಿ ನಮಗೆ ಯಾವ ನೀರು ಬಿದ್ರೂ ಕಾಣಿಸುವಂತಹ ಇನ್ನೋವೇಸನ್ನು ಯೂಸ್ ಮಾಡಿ. ಸೊ ಇದು ಆದಷ್ಟು 9 ಮಂತಲ್ಲಿ ಯೂಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಒಂದು 10 ಇನ್ನೋವೇಸ್ನ ತೊಗೊಂಬಿಡಿ ಒಂದೇ ಕಲರಲ್ಲಿ. ಯಾಕಂತೀನಿ ಅಂದರೆ, ನಮ್ಗೆ ಏನಾದ್ರೂ ಅಲ್ಲಿ ಗೋಚರ ಆಗುತ್ತೆ. ನಮ್ಗೇನಾದರೂ ಒಂದು ವೇಳೆ ಕಾಫಿ ಕಲರೋ ಇಲ್ಲ ಬ್ಲ್ಯಾಕ್ ಕಲರೋ ಬ್ಲೂ ಕಲರೋ ಯೂಸ್ ಮಾಡಿದ್ರೆ ಐಡೆಂಟಿಫೈ ಮಾಡೋದು ಟೈಮ್ ಹಿಡಿಯುತ್ತೆ, ಕಷ್ಟ ಆಗುತ್ತೆ. ಸೊ ಈ ರೀತಿ ಸ್ವಲ್ಪ ವೈಟ್ ಮತ್ತು ಕ್ರೀಮ್ ಕಲರ್ಸ್ ಇರುವಂತಹ ಒಂದು ಇನೋವೇಸ್ನ ನೀವು ಬಂದು ಯೂಸ್ ಮಾಡಿದ್ರೆ ತುಂಬ ತುಂಬಾ ಒಳ್ಳೆಯದು ಡೆಲಿವರಿ ಟೈಮಲ್ಲಿ ಅದೂ. ಸೊ ಈ ರೀತಿ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ, ಇದು ಬೇಬಿ ಡೌನ್ ಇದೆ ಅಂತಲೂ, ಜಾಗ ಆಗ್ತಾ ಇದೆ ಅಂತಲೂ, ಮಗು ಸುತ್ತ ಇರುವಂತಹ ನೀರು ಮಗುವಿನ ಪ್ರೆಷರ್ಗೆ ಹೊರಗಡೆ ಬರ್ತಾ ಇದೆ ಅಂತಲೂ ಅರ್ಥ. ಸೊ ಇದು ಒಳಾರ್ಥವಾಗಿ ಅರ್ಥ ಮಾಡ್ಕೋಬೇಕು. ಡಾಕ್ಟರ್ಸ್ ಇದನ್ನೆಲ್ಲ ಬಂದು ಕಂಪ್ಲೀಟಾಗಿ ನಿಮ್ಗೆ ಹೇಳಲ್ಲ. ಸೊ ಯಾವ ಡಾಕ್ಟರ್ಸು ಅಷ್ಟೇ ಎಲ್ಲನೂ ಬಿಡಿಸಿ ಹೇಳಲ್ಲ. ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಬಟ್ ಇದರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಹೇಳೋದು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ರೀತಿಯಾಗಿ ಡೆಲಿವರಿ ಆಗುತ್ತೆ. ಒಂದು ವೇಳೆ ವಾಟರ್ ಬ್ರೇಕ್ ಆಯ್ತಲ್ಲ, ನನಗೆ ಸಿ ಸೆಕ್ಷನ್ ಯಾಕಾಗಬೇಕು, ನಾರ್ಮಲ್ಲೇ ಆಗ್ಬೋದಲ್ಲ ಅಂತ ನೀವು ಅಂದ್ಕೊಂಡ್ರೆ, ನಾರ್ಮಲ್ ಡೆಲಿವರಿಗೆ ತುಂಬ ಪಾಸಿಬಿಲಿಟೀಸ್ ಬೇಕು. ಅಂದರೆ ಬೇಬಿಯ ಹೆಡ್ ಪೊಸಿಷನ್ನು, ಆಕ್ಸಿಜನ್ ಲೆವೆಲು ಬೇಬಿದು, ಮತ್ತು ನಿಮ್ಮ BP level, ಮತ್ತು ಮಗುವಿನ ಸುತ್ತ ಇರುವಂಥ ನೀರಿನ ಒಂದು ಪ್ರಮಾಣ, ನಿಮಗೆ ರಕ್ತ ಕರೆಕ್ಟಾಗಿ ಚೆನ್ನಾಗಿದೆಯಾ, ರಕ್ತ ಜಾಸ್ತಿ ಇರಬೇಕು, ಡೆಲಿವರಿ ಆಗೋ ಅಷ್ಟೊತ್ತಿಗೆ 13 DL ಅಷ್ಟಿರಬೇಕು, ಅದಿದೆಯಾ, ಮತ್ತು ಬಂದು ಮಗುವಿನ ತೂಕ ಬಂದು 3.5 ಇದ್ರೂ ನಡೆಯುತ್ತೆ, 4 kg ಇದ್ರೂ. ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರಿಗೆ 4 kg ಮಗು ಇದ್ದಿದ್ದು ಕೂಡ ನಾರ್ಮಲ್ ಆಗಿದೆ. ಸೊ ಅದು ನಮ್ಮ ಕೆಪಾಸಿಟಿ ಏನಿದೆಯೋ ಅದ್ರ ಮೇಲೆ ಬೇಸ್ ಆಗುತ್ತೆ. ಮಗುವಿನ ತೂಕ ಒಂದು ವೇಳೆ ಜಾಸ್ತಿ ಇದ್ದರೆ, ಕೆಲವ್ರಿಗೆ ಗೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳಿ ಪ್ರೆಗ್ನೆನ್ಸಿಯಲ್ಲೇ ಬರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಮಗುವಿನ ತೂಕ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ 4.5 kg ಮಗು ಕೂಡ ಕ್ಯಾರಿ ಆಗುತ್ತೆ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಡೆಲಿವರಿ ಆದಾಗ ನನಗೂ ಮತ್ತು ಇನ್ನೊಬ್ರಿಗೂ, ಇನ್ನೊಂದು ವಿಮೆನ್ಗೂ ಡೆಲಿವರಿ ಆಯಿತು. ಅವ್ರಿಗೆ ಮಗು 4.5 kg ಇತ್ತು. ಅನ್ಹೆಲ್ದಿ ಬೇಬಿ, ಸ್ವಲ್ಪ ಅನ್ಹೆಲ್ದಿ ಆಗಿತ್ತು ಬೇಬಿ. ಬೇಬಿಗೆ ಎಕ್ಸ್ಟ್ರಾ ಕೇರ್ ಬೇಕಾಯಿತು. ಸೊ ಆ ಥರ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ 2.5ರಿಂದ 3.5 kg ಇರುವಂತಹ ಮಕ್ಕಳು ಆರೋಗ್ಯವಾಗೇ ಇರ್ತಾರೆ. ಸಾಮಾನ್ಯವಾಗಿ ಆರೋಗ್ಯವಾಗಿದೆ ಅಂತಲೇ ಪರಿಗಣಿಸ್ತಾರೆ. ಯಾಕಂದರೆ 90% ಮಕ್ಕಳು 2.5ರಿಂದ 3.5 kgಯಲ್ಲೇ ಹುಟ್ಟೋದು. 4 kg ಹುಟ್ಟಿದ್ರೆ ತೊಂದರೆ ಅನ್ಕೋಬೇಡಿ. ಬಟ್ 3.5 kg ಅನ್ನೋದು ಒಂದು ಒಳ್ಳೆಯ ವೆಯ್ಟ್, 2.5 kg ಅನ್ನೋದು ನಾರ್ಮಲ್ ವೆಯ್ಟ್, 3 kg ಅನ್ನೋದು ಒಂದು ಹೆಲ್ದಿ ವೆಯ್ಟ್, 4 4.5 ಆ ಥರ ಅನ್ನೋದು ಸ್ವಲ್ಪ ಓವರ್ ವೆಯ್ಟ್ ಅಂತಲೇ ಅನಿಸುತ್ತೆ. ಈಗ ನಾವು ಬಂದು ನಮ್ಮ ಹೈಟ್ಗೆ 57 kg 60 kg ಇರಬೇಕು ಅಂದರೆ 70-75 kg ಅಂದರೆ ಒಂದು ಸ್ವಲ್ಪ ಜಾಸ್ತಿ ತಾನೇ ಅದು. ಅದೇ 80-90 ಇದ್ದರೆ over weight. So under weight ಅಂದಾಗ 40-45 ಇದ್ದರೆ ಅಂಡರ್ ವೆಯ್ಟ್. ಅದೇ ಥರನೇ ಸೊ ನಮ್ಮ ಮಗುವಿನ ತೂಕವನ್ನು ಕೂಡ ಡಾಕ್ಟರ್ಸ್ ಅಳೆಯೋದು. ಸೊ ಈ ಥರ ಇದ್ದಾಗ ನಾರ್ಮಲ್ ಡೆಲಿವರಿಗೆ ಹೆಡ್ ಡೌನ್ ಇದ್ದರೂ ಕೂಡ, ವಾಟರ್ ಬ್ರೇಕ್ ಆಗಿದ್ರು ಕೂಡ ಡಾಕ್ಟರ್ಸ್ ಬಂದು ಸಜೆಸ್ಟ್ ಮಾಡೋದೇ ಇಲ್ಲ. ಸೊ ಸಿ ಸೆಕ್ಷನನ್ನೇ ಮಾಡೋದು. ನೋವು ಅನ್ಭವಿಸ್ನಲ್ಲ ವೇಸ್ಟಾಗಿ ಅಂತ ಅನ್ಕೋಬೇಡಿ. ನಿಮ್ಮ ಹೆಲ್ತು, ನಿಮ್ಮ ಬೇಬಿಯ ಹೆಲ್ತು ತುಂಬಾ ಮುಖ್ಯ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಗು ನಿಮಗೆ ಕೈ ತುಂಬ ಸೇರೋದು ಬಂದು ತುಂಬ ತುಂಬಾ ಮುಖ್ಯ. ಅದು ಮೈಂಡಲ್ಲಿ ಇಟ್ಕೊಳ್ಳಿ. ಆ ಟೈಮಲ್ಲಿ ಸಿಲ್ಲಿಯಾಗಿ ಬಿಹೇವ್ ಮಾಡಿಕೊಂಡು ನಂಗೆ ನಾರ್ಮಲೇ ಆಗಬೇಕು, ನನ್ನ ಫ್ರೆಂಡ್ಗಾಗಿದೆ, ನನಗೆ ಗೊತ್ತಿರೋರ್ಗಾಗಿದೆ, ನಾನು ನಾರ್ಮಲೇ ಆಗುತ್ತೆ ಅಂತ ಚಾಲೆಂಜ್ ಮಾಡಿದ್ದೀನಿ, ನನಗೆ ನಾರ್ಮಲ್ ಆಗಲಿ ಅಂತ ಎಲ್ಲ ಹಠ ಮಾಡಬಾರ್ದು. ಡಾಕ್ಟರ್ ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿದ್ರೆ ಅದು ನಿಮ್ಗೆ ತುಂಬಾ ಉತ್ತಮ. ನೆಕ್ಸ್ಟು ಸಿ ಸೆಕ್ಷನ್ ಆಗೋದಕ್ಕೆ ಏನೇನೆಲ್ಲ ರೀಸನ್ಸ್ ಅಂತಂದರೆ, ನಾನು ಇದೇನೇನು ಹೇಳಿದೆ ಅದೆಲ್ಲನೂ. ಈಗ ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ ನಿಮಗೆ ಚೆನ್ನಾಗಿ ಜಾಗ ಇರಬೇಕು, ವಾಟರ್ ಬ್ರೇಕ್ ಬಂದು ಕರೆಕ್ಟಾದ ರೀತಿಯಲ್ಲಿ ಆಗಿರಬೇಕು, ಮಗುವಿನ ತೂಕ ಸರಾಸರಿಯಾಗಿರಬೇಕು, ಮತ್ತು ಸರ್ವಿಕ್ಸ್ ಓಪನ್ ಆಗಿರಬೇಕು, ನೀರಿನ ಪ್ರಮಾಣ ಕರೆಕ್ಟಾಗಿರಬೇಕು, ಮತ್ತು ನಿಮ್ಮ BP level ಮತ್ತು ರಕ್ತದ ಲೆವೆಲ್ಲು, ಮಗುವಿನ ಆಕ್ಸಿಜನ್ ಲೆವೆಲ್ಲು, ಇದೆಲ್ಲನೂ ಇದ್ದರೆ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ. ಇದೆಲ್ಲ ಉಲ್ಟಾ ಆದರೆ, ಇದೆಲ್ಲನೂ ಪ್ಲಸ್ ಆಗಿದ್ದರೆ ನಿಮಗೆ ನಾರ್ಮಲ್ ಆಗುತ್ತೆ, ಇದೆಲ್ಲ ಮೈನಸ್ ಆದರೆ ನಿಮಗೆ ಸಿ ಸೆಕ್ಷನ್ ಅನ್ನೋದನ್ನು ಪ್ರಿಫರ್ ಮಾಡ್ತಾರೆ. ನನಗೆ 2.5 ಇಂಚ್ ಜಾಗ ಆಗಿತ್ತು. ನನಗೆ ಯಾಕೆ ನಾರ್ಮಲ್ ಡೆಲಿವರಿ ಪ್ರಿಫರ್ ಮಾಡ್ಕೊಂಡಿಲ್ಲ ಅಂದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತಲೇ ಹೇಳಿದ್ರು. ಸೊ ನನಗೆ ಆವಾಗ ಇದ್ದಂಥ ಮೆಚೂರಿಟಿ ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಒಂದು ಆಗಬೇಕಾಗಿತ್ತು, ಅಂದರೆ ಟ್ಯೂಬೆಕ್ಟಮಿ ಮಾಡ್ತಾರಲ್ಲ, ಸೊ ಅದಾಗಬೇಕಾಗಿತ್ತು. ಹಂಗಾಗಿ ನನಗೆ ಆ ಟೈಮಲ್ಲಿ ಒಂದೇ ಆಪ್ರೇಷನಲ್ಲಿ ಎರಡು ಮುಗಿಯತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಿ ಸೆಕ್ಷನನ್ನು ಚೂಸ್ ಮಾಡಿದ್ದು. ನನಗೆ ಆ ಟೈಮಲ್ಲಿ ನಾರ್ಮಲ್ಲೇ ಆಗಬೇಕು ಅಂತೆಲ್ಲ ನಾನು ಪಟ್ಟಿಡ್ದಿಲ್ಲ, ಯಾಕಂದರೆ ಫಸ್ಟು ಸಿ ಸೆಕ್ಷನ್ನೇ, ಸೆಕೆಂಡು ಬಂದು ಸಿ ಸೆಕ್ಷನ್ನೇ ಆಗಿ ಫ್ಯಾಮಿಲಿ ಪ್ಲ್ಯಾನಿಂಗು ಆಗಿಬಿಟ್ರೆ ಒಂದು ಲೆವೆಲ್ಗೆ ನೆಮ್ಮದಿ ಇರುತ್ತೆ ಅನ್ನೋದನ್ನು ನನ್ನ ಜಾಗದಲ್ಲಿ ಯಾರಿದ್ರು ಅದನ್ನೇ ಯೋಚನೆ ಮಾಡೋದು. ಸೊ ಹಂಗಾಗಿ ನಾನು ಅದನ್ನೇ ಮಾಡಿಕೊಂಡೆ. ಯಾಕಂದರೆ 2.5 ಇಂಚ್ ಜಾಗ ಆಗಿದೆ, ಮಿನಿಮಮ್ 8 to 10 ಆಗಬೇಕು ಬೇಬಿ ಆಗಬೇಕು ಅಂತಂದರೆ. 6 ಮತ್ತು 7 8 ಆಗ್ತಿದ್ದಂಗೆ ಇನ್ನೇನು ನಾರ್ಮಲ್ ಆಗುತ್ತೆ ಅಂತಲೇ ಅರ್ಥ. ಅಂದರೆ ಡಿಲೇಟ್ ಆಗುವಂಥದ್ದು, ಸರ್ವಿಕ್ಸ್ ಮಗು ಹೊರಗಡೆ ಬರುವಂಥ ಗರ್ಭದ್ವಾರದ ಅಗಲ ಬಂದು 6ರಿಂದ 8 ಇಂಚ್ ಜಾಸ್ತಿ ಆದರೆ ಮಗುವಿನ ನಾರ್ಮಲ್ ಬರ್ತ್ ಖಂಡಿತವಾಗ್ಲೂ ಆಗುತ್ತೆ. ಸೊ ನನಗೆ 2.5 ಇಂಚ್ ಆಗಿತ್ತು. ಇನ್ನೇನು ಮ್ಯಾಕ್ಸಿಮಮ್ ನನಗೆ ಒಂದು ಸ್ವಲ್ಪ ನಾನು ಕಷ್ಟಪಟ್ಟಿದ್ರೆ ಆಗ್ತಾಯಿತ್ತು, ಬಟ್ ನನಗೆ ಆ ಟೈಮಲ್ಲಿ ಆ ಮೆಚುರಿಟಿ ಇಲ್ಲ, ಓಪನಾಗೆ ಹೇಳ್ತೀನಿ. ಸೊ ಹಾಗಾಗಿ ಸಿ ಸೆಕ್ಷನನ್ನೇ ಚೂಸ್ ಮಾಡಿದ್ವಿ. ಸೊ ನಮಗೆ ಬೇಬಿ ಹೆಲ್ದಿ ಇದ್ದಿದ್ದರಿಂದ ನನಗೆ ಸಿ ಸೆಕ್ಷನನ್ನೇ ಕಂಪ್ಲೀಟಾಗಿ ಮಾಡಿ ಆಮೇಲೆ ಬಂದು ಟ್ಯೂಬೆಕ್ಟಮಿ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ಮಾಡಿ ಮುಗಿಸಿದ್ರು. ನಾನು ಅಡ್ಮಿಟ್ ಆದಂಥ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಬೇಬಿ ಚೆನ್ನಾಗಿದ್ದರೆ ಮಾತ್ರನೇ ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನನ್ನು ಮಾಡಿ ಕಳಿಸ್ತಾರೆ. ಬೇಬಿ ಏನಾದರೂ ಒಂಚೂರು ವೇರಿಯೇಷನ್ ಇತ್ತು ಅಂತಂದರೆ 1 ಮಂತ್ 3 ಮಂತ್ ಬಿಟ್ಟು ಬಂದು ಮಾಡ್ಕೊಂಡು ಹೋಗಿ, ಕರೆಂಟ್ ಆಪ್ರೇಷನ್ನೇ ಮಾಡಿಸ್ಕೊಂಡು ಹೋಗಿ, ಈ ರೀತಿ ಎಲ್ಲನೂ ಹೇಳ್ತಾರೆ. ನನ್ನ ಚಾನಲಲ್ಲಿ ಕರೆಂಟ್ ಆಪ್ರೇಷನ್ಗೂ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ಸ್ಗೆ ಏನೇನು ಡಿಫ್ರೆನ್ಷಿಯೇಟ್ ಇದೆ ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ತುಂಬ ಜನರಿಗೆ ಅದು ಬೇಕಾಗುತ್ತೆ. ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ, ಖಂಡಿತವಾಗ್ಲೂ ಅದು ಯೂಸ್ಫುಲ್ ಆಗಿರುತ್ತೆ. ತುಂಬ ಬ್ರೀಫಾಗಿ ಹೇಳಿದ್ದೀನಿ ಅದನ್ನು ನಾನು, ಹಳೆ ವಿಡಿಯೋನೇ, ತುಂಬ ಚೆನ್ನಾಗಿ ನೀಟಾಗಿ ಅರ್ಥ ಆಗುತ್ತೆ ನಿಮಗೆ, ಅದನ್ನು ನೀವು ನೋಡಿ. ಸೊ ಈ ರೀತಿ ವಿಚಾರಗಳು ಬಂದು ನಾರ್ಮಲ್ ಸಿ ಸೆಕ್ಷನ್ ಅನ್ನೋ ವಿಷಯದಲ್ಲಿ ಆಗುವಂಥ ಕನ್ಫ್ಯೂಷನ್ಸು. ಸೊ ಹೆದರ್ಕೋಬೇಡಿ. ನನಗೆ ಗೊತ್ತಿರೋ ಪ್ರಕಾರ ನಾರ್ಮಲ್ ಡೆಲಿವರಿ ಹೆಲ್ದಿಯಾಗಿ ಆಗುತ್ತೆ ಅಂದರೆ ನಾರ್ಮಲ್ ಡೆಲಿವರಿನ ಬಂದು ನೀವು ಧಾರಾಳವಾಗಿ ಮಾಡಿಸ್ಕೋಬೋದು. ಅಂದರೆ ನಾರ್ಮಲ್ ಡೆಲಿವರಿ ಆಗೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ಆರೋಗ್ಯವಾಗಿ ಮಗು ಹುಟ್ಟುತ್ತೆ, ಆರೋಗ್ಯವಾಗಿ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ದಿರ ಬೇಬಿನೂ ಅಷ್ಟೇ ನೀವು ಅಷ್ಟೇ ಲೇಬರ್ ವಾರ್ಡ್ಗೆ ಹೋಗಿ ಲೇಬರ್ ವಾರ್ಡಿಂದ ಹೊರಗಡೆ ನೆಮ್ಮದಿಯಾಗಿ ಬರ್ತೀರಾ ಅಂತಂದರೆ ಧಾರಾಳವಾಗಿ ನೀವು ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳ್ಳಿ. ಒಂದು ವೇಳೆ ಕಾಂಪ್ಲಿಕೇಶನ್ಸ್ ಹೊಂದಿದ್ರೂ ಕೂಡ ಸಿ ಸೆಕ್ಷನನ್ನು ಚೂಸ್ ಮಾಡ್ಕೊಳ್ಳಿ. ಡಾಕ್ಟರ್ಸ್ ಅದಕ್ಕೆ ಸರಿಯಾದಂಥ ದಾರಿ ಇಲ್ಲ, ಇದೇ ಮಾಡಬೇಕು ಅಂತ ಹೇಳಿದ ಪಕ್ಷದಲ್ಲಿ ನೀವು ಇದನ್ನೇ ಮಾಡಿಸ್ಕೋಬೇಕು. ಸಿ ಸೆಕ್ಷನ್ ಏನು ಅವಮಾನ ಅಲ್ಲ, ನಾರ್ಮಲ್ಲು ಅಂತ ಹೇಳಿ ಗ್ರೇಡ್ ಅಂತ ನೀವು ಅನ್ಕೋಬೇಡಿ. ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ರಿಕವರಿ ಬಂದು ತುಂಬಾ ಕಷ್ಟ. ಸಿ ಸೆಕ್ಷನ್ನು ಕಷ್ಟ, ತುಂಬಾ ಕಷ್ಟ, ಅದರಿಂದ ಹೊರಗೆ ಬರೋದೂ ಕಷ್ಟ ಇದೆ. ಬಟ್ ನಾರ್ಮಲ್ ಡೆಲಿವರಿ ಆ ಟೈಮಿಗೆ ಪೇಯ್ನ್ ಇರುತ್ತೆ, ಬೇಬಿ ಹೊರಗೆ ಬರುತ್ತೆ, ಬೇಗ ರಿಕವರಿ ಟೈಮ್ ಬೇಗ ಕಮ್ಮಿ ಇರುತ್ತೆ. ಬಟ್ ಇದು ಬಂದು ಹಾಗಲ್ಲ, ಇದು ರಿಕವರಿ ಟೈಮ್ ಜಾಸ್ತಿ, ಮತ್ತು ಇದರಲ್ಲಿ ರಕ್ತದ ಒಂದು ಲಾಸ್ ಕೂಡ ಜಾಸ್ತಿ.
ಇದರಲ್ಲಿ 1 ಲೀಟ್ರ್ ರಕ್ತ ವೇಸ್ಟ್ ಆಯಿತು ಅಂದರೆ ನಮಗೆ 1.5 ಲೀಟ್ರ್ ಮೇಲೆ ರಕ್ತ ನಮಗೆ ಆಪ್ರೇಷನಲ್ಲಿ ಆಗುತ್ತೆ, ಸ್ಟಿಚಸ್ ಬೀಳುತ್ತೆ, ಲೈಫ್ ಲಾಂಗ್ ಬ್ಯಾಕ್ ಪೇಯ್ನ್ ಇರುತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ, ನೆಮ್ಮದಿಯಾಗಿ ಮಲಗೋಕ್ಕಾಗಲ್ಲ, ಬಾರ್ಲು ಮಲಗೋಕ್ಕಾಗಲ್ಲ, ವೆಯ್ಟ್ ಗೇನ್ ಆಗ್ತೀವಿ. ಈ ರೀತಿ ಎಲ್ಲ ಕಾಂಪ್ಲಿಕೇಶನ್ ಸಿ ಸೆಕ್ಷನಲ್ಲಿದೆ. ಬಟ್ ನಿಮ್ಮ ಮಗುಗೂ ನಿಮಗೂ ಯಾವುದು ಬಂದು ಒಳ್ಳೆಯದು ಅಂತಾರೋ ನೀವು ಅದನ್ನೇ ಬಂದು ಚೂಸ್ ಮಾಡ್ಕೋಬೇಕೇ ವಿನ ಹಠ ಮಾಡಿ ನನಗೆ ಅದೇ ಬೇಕು ಇದೇ ಬೇಕು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಡಾಕ್ಟರ್ಸ್ನ ಸಜೆಸ್ಟ್ ಕೇಳಿಬಿಟ್ಟು ಒಳ್ಳೆ ಬೆಸ್ಟ್ ಹಾಸ್ಪಿಟಲ್, ಒಳ್ಳೆ ಬೆಸ್ಟ್ ಗೈನಕಾಲಜಿಸ್ಟನ್ನು ಬಂದು ವಿಚಾರಣೆ ಮಾಡಿ ತಿಳ್ಕೊಂಡು ನೀವು ಅದ್ರ ಪ್ರಕಾರನೇ ಹೋಗಬೇಕು. ಎಲ್ಲಂದರೆ ಅಲ್ಲಿ ಹೋಗಿ ತೋರಿಸೋದು, ಕ್ಲಿನಿಕಲ್ಲಿ ತೋರಿಸೋದು, ಯಾವಾಗಲೂ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗೋದು, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೂ ಹೋಗಿ ಒಂದು ಒಳ್ಳೆ ಗೈನಕಾಲಜಿಸ್ಟ್ ಹತ್ರ ತೋರಿಸ್ಕೊಳ್ದೆ ರೆಗ್ಯುಲರ್ ಜನರಲ್ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಬಾರ್ದು. ಎಲ್ಲದಕ್ಕೂ ಒಂದು ಸ್ಪೆಷಲಿಸ್ಟ್ ಇರ್ತಾರೆ ಅಲ್ವಾ? ಸೊ ಅವ್ರ ಹತ್ರ ತೋರಿಸ್ಕೊಂಡ್ರೇ ಅದಕ್ಕೆ ಅವ್ರು ಕರೆಕ್ಟಾಗಿ ಪರಿಣಿತಿ ಹೊಂದಿರ್ತಾರೆ, ನಮ್ಗೆ ಅದಕ್ಕೆ ತಕ್ಕ ಹಾಗೆ ಸಜೆಸ್ಟ್ ಕೊಡ್ತಾರೆ. ಜನರಲ್ ಅಂತ ಹೋದಾಗ ಓವರಾಲ್ ಹೇಳ್ತಾರೆ ಅಷ್ಟೇ. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ, ತಲೆಯಲ್ಲಿ ಇಟ್ಕೊಳ್ಳಿ. ಪೇಯ್ನ್ ಅನ್ನೋದು ನಾನು ಹೇಳಿದಾಗ ಹೀಗೇನೆ ಇರುತ್ತೆ. ನಾರ್ಮಲ್ ಡೆಲಿವರಿ ಇನ್ನೇನು ಆಗುತ್ತೆ ಅನ್ನೋ ಟೈಮಲ್ಲಿ ಇದೆಲ್ಲ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ನಿಮಗೆ ಅಂದ್ಕೊಳ್ತೀನಿ. ನಾರ್ಮಲ್ ಡೆಲಿವರಿ ಆಗೋ ಟೈಮಲ್ಲಿ ಪುಷ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡಿ, ಆ ಟೈಮಲ್ಲಿ ಕಿರ್ಚಕ್ಕೆ ಕೂಗಾಡೋದು ಮಾಡಿ, ಎನರ್ಜಿ ವೇಸ್ಟ್ ಮಾಡ್ಕೊಳ್ದೆ ಪುಷ್ ಮಾಡೋದ್ರ ಕಡೆ ಗಮನ ಕೊಟ್ಟರೆ ಖಂಡಿತವಾಗ್ಲೂ ಬೇಗ ಡೆಲಿವರಿ ಆಗುತ್ತೆ, ಸ್ಟಿಚಸ್ ಕೂಡ ಇಲ್ಲದೆ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.